ಸಮುದಾಯವಾರು ಶಾಸಕರು, ಸಚಿವರು ಬಂದು ಹಂಚ್ತಾ ಇದ್ದಾರೆ. ಆ ಸಮುದಾಯ ಹೆಚ್ಚು ಕೊಟ್ಟರು, ಈ ಸಮುದಾಯ ಹೆಚ್ಚು ಕೊಟ್ಟರು, ಪೈಪೋಟಿ ನಡೆದಿದೆ. ಹಣ ಹಂಚೋದ್ರಲ್ಲಿ ಪೈಪೋಟಿ ಇದೆ.
ಸುಮ್ಮನೆ ಭೀತಿ
ಇಷ್ಟು ಇಷ್ಟು ಥರದ ಹಣದ ಹೊಳೆನ ಎಂದೂ ನೋಡಿರಲಿಲ್ಲ.
ಈಗಲೇ ಸುಮ್ಮನೆ ಭೀತಿ ಕಾಣ್ತಾ ಇದೆ ಇಡೀ ಸರ್ಕಾರ ನಮ್ಮ.
ಇದು ಚುನಾವಣೆ ಬಿ ಜೆ ಪಿಯ ಬಸವರಾಜ ಬೊಮ್ಮಾಯಿ ವರ್ಸಸ್ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಸರ್ಕಾರ ವಿರುದ್ಧ ನಮ್ಮ ಸರ್ಕಾರದ ಎಲ್ಲ ಮೆಷಿನರಿ, ಸರ್ಕಾರದ ಅಧಿಕಾರಿಗಳ ದುರುಪಯೋಗ, ಸರ್ಕಾರದಿಂದ ಲೂಟು ಮಾಡಿರುವಂಥ ಹಣ, ಜಾತಿ, ಇವೆಲ್ಲವೂ ಕೂಡ ಆಶ್ವಾಸನೆಗಳು, ಇವೆಲ್ಲವೂ ಕೂಡ ಬರ್ತಾ ಇರೋದ್ರಿಂದ it's B J P Basavaraj Bommai versus Congress government.
Sir, ಈಗ ವಕ್ಫ್ ವಿಚಾರವಾಗಿ ಹಾನಗಲ್ ತಾಲೂಕಿನಲ್ಲಿ ರೈತ ಏನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಅವ್ರು ಹೇಳ್ತಾರೆ, ಇದು ಸುಳ್ಳು ಹೇಳಿ ರಾಜಕೀಯ ಮಾಡ್ತಾರೆ ಬಿಜೆಪಿ.
ಸುಳ್ಳಲ್ಲ, ಫ್ಯಾಕ್ಟ್ ಇದೆ. ಎರಡು ಸಾವಿರದ ಹದಿನೈದರಲ್ಲಿ ವಕ್ಫ್ ಆಗಿದೆ ಅದು. ಅದಾದಮೇಲೆ ಪಾಪ ಅವ್ನು ಭಾಳ ವರ್ಷ ಪ್ರಯತ್ನ ಮಾಡಿದ್ದಾನೆ. ಅದಾದಮೇಲೆ ಅವನಿಗೆ ಆಗದಿರೋ ಕಾರಣದಿಂದ ಇನ್ನೇನು ಆಗೋದಿಲ್ಲ ಅಂದರೆ ಎಲ್ಲಿ ಹೋದಲ್ಲೂ ಕೂಡ ಈ ಕಾನೂನು ಹಿಂಗಿದೆ, ಕೋರ್ಟ್ಗೆ ಹೋಗಕ್ಕೆ ಬರೋಲ್ಲ, ವಕ್ಫ್ ಅದಾಲತ್ಗೆ ಹೋಗ್ಬೇಕು, ಅದಾಲತ್ತಲ್ಲಿ ಸಿಗಲ್ಲ, ಅಧಿಕಾರಿಗಳು ಮಾತು ಕೇಳಲ್ಲ, ಪಾಣಿಯಲ್ಲಿ ಹೆಸರು ಕುಂದಿಸ್ಬಿಟ್ಟಿದೆ, ತೆಗಿಯೋಕ್ಕಾಗಲ್ಲ. ಈ ಈ ವಿಷಯದ ವರ್ತುಲಲ್ಲಿ ಸಿಕ್ಕಾಕೊಂಡಂಥ ರೈತಗೆ ಬೇರೆ ಏನು ದಾರಿ ಇದೆ? ಅದ್ರ ಮೇಲೆ ಅವಲಂಬಿತವಾಗಿರುವಂಥ ಬದುಕಿದೆ ಅವನು ಮಾಡಿದ್ದಾನೆ. ಇದನ್ನು ಅರ್ಥ ಸರ್ಕಾರ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಅವರು ಅವ್ರು ರೈಟಿಂಗ್ನಲ್ಲಿ ಕೊಟ್ಟಿದ್ದಾರೆ, ಇದಕ್ಕೋಸ್ಕರ ಆತ್ಮಹತ್ಯೆ ಇದೆ ಅಂತ ಫ್ಯಾಮಿಲಿ ಮೆಂಬರ್ಸ್ ರೈಟಿಂಗ್ನಲ್ಲಿ ಅರ್ಜಿ ಕೊಟ್ಟಿದ್ದಾರೆ. ಸರ್ಕಾರ ಅದನ್ನು ಯಾವ ರೀತಿ ನೋಡ್ತೈತೆ ಅದರ ಮೇಲೆ?
ತಂದೆನೇ ಸ್ಟೇಟ್ಮೆಂಟ್
ಹಾಂ,
ಸರ್, ತಂದೆನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರ ಕುಟುಂಬಸ್ಥರು ಹೇಳ್ತಾರೆ, ಇಷ್ಟಾದ್ರೂ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಕಾಂಗ್ರೆಸ್.
ಅದೇ ಈಗ ಆ ವಿಷಯ ತೇಜಸ್ವಿ ಸೂರ್ಯ ಅವರು ಟ್ವೀಟ್ ಮಾಡಿದ್ದಕ್ಕಾಗಿ ಅವ್ರ ಮೇಲೆ ಕೇಸ್. ಅಂದರೆ ಒಂದು ರೀತಿಯಲ್ಲಿ ಇದು ಸರ್ವಾಧಿಕಾರ ದಬ್ಬಾಳಿಕೆಯ ಸರ್ಕಾರ ನಡೀತಾ ಇದೆ. ನಮಗೆ ಸಂವಿಧಾನ ಕೊಟ್ಟಂಥ ವ್ಯಕ್ತಿಗತ ವಾಕ್ ಸ್ವಾತಂತ್ರ್ಯವನ್ನು ಕೂಡ ಇವತ್ತು ಮೊಟಕುಗೊಳಿಸುವಂಥ, ಹೆದರಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಒಂದು ಹೇಳ್ತೀನಿ, ಇದೆಲ್ಲ ಪ್ರಯೋಗ ಹಿಂದೆ ಎಮರ್ಜೆನ್ಸಿಯಲ್ಲಿ ಎಲ್ಲ ಆಗಿದೆ. ಎಮರ್ಜೆನ್ಸಿ ನಂತರ ಪರಿಣಾಮ ಏನಾಗಿದೆ ಅದೇ ಈ ಸರ್ಕಾರಕ್ಕೂ ಆಗಲಿದೆ.
ಈ ತೇಜಸ್ವಿ ಸೂರ್ಯ ಇರಬಹುದು, ಬಸವಗೌಡ ಪಾಟೀಲ್ ಹತ್ರ ಮೇಲೆ ಪ್ರೈಸಸ್ ಕ್ವಶನ್ ಕೇಳ್ತಾ ಇದ್ದಾರೆ, ಕೊಡಿ ಅಂತ ವಿಚಾರಣೆ, ಕೆಲವು ವಿಚಾರದಲ್ಲಿ ಪ್ರಾಸಿಕ್ಯೂಷನ್ ಅನುಮತಿ ಕೊಡಿ ಅಂತ ಹೇಳಿ ಕಾಂಗ್ರೆಸ್ ಅವರು ಮುಂದಾಗ್ತಾ ಇದ್ದಾರೆ.
ಅದೇ ರೀ, ವಿರೋಧ ಪಕ್ಷವನ್ನು ದಮನ ಮಾಡಬೇಕು, ಪೊಲೀಸ್ ಶಕ್ತಿಯನ್ನು ಉಪಯೋಗ ಮಾಡಿ ವಿರೋಧ ಪಕ್ಷದ ಧ್ವನಿಯನ್ನು, ವಿರೋಧ ಪಕ್ಷದ ನಾಯಕರನ್ನ ಇವತ್ತು ಅವರ ನೈತಿಕತೆಯನ್ನು ಕುಗ್ಗಿಸಬೇಕು ಅನ್ನುವಂಥ ಏನು ಪ್ರಯತ್ನ ಇದೆ ಅದು ಸಾಧ್ಯ ಆಗೋದಿಲ್ಲ. ನೀವು ಸರ್ಕಾರ ಎಷ್ಟು ಒತ್ತಡವನ್ನು ಹೇರ್ತದೆ ಅಷ್ಟು ಪುಡಿದು ಹೇಳ್ತಾರೆ.
ಕೋವಿಡ್ ಕೋವಿಡ್ ವಿಚಾರ.